ಅಲ್ಲಿ ಮಮ್ಮಿ ಮತ್ತು ಅಮೃತ ಇದನ್ನು ಮಾಡತ್ತಾರ್ರಿ ಕರ್ಚಿಕಾಯಿ, ನಾನು ಇಲ್ಲಿ ಚಪಾತಿ ಮಾಡತ್ತೇನೆ. ಸೊ ಹಂಗೆ ಹೋಗುವೆಲ್ಲ ಪೂಜೆ ಮಾಡಿ ಇಟ್ಕೊಂಡಿವ್ರಿ. ಎಲ್ಲ ಗುಡ್ಕ್ ಹೋಗ್ಬೇಕಾದ್ರೆ ಹಿಂಗೆ ಮಾಡೋದು.
ಇವ್ ನಮ್ಮ ಅಪ್ಲಡಿ ಆಗ್ಯಾನ.
ಹೋಗು ಟೈಮ್ನಾಗ ಚಾ ಇರ್ಲಿಕ್ಕೆ ಇವ್ರಿಗೆ ನಡೀದೇ ಇಲ್ರಿ, ಚಾ ಕೊಡೋದು ಕೂತಿದ್ರು.
ಉದೋ ಉದೋ ಎಲ್ಲಮ್ಮ ನಿನ್ನ ಉದೋ.
सारी महफिल की वो जान बनी है, क्या कहना उसका आफरीन।
ಹಿಡ್ಕೊಂಡ ಕಲ್ಲು ಏರ್ಸುದ್ರಿ ಅಲ್ಲಿ. ಪ್ರತಿ ವರ್ಷ ಒಂದ್ ಏರ್ಸೆ ಹೋಗೋದು, ಹಂಗೇನ್ ಇಳ್ಸಂಗಿಲ್ಲ. ಆತಂದ್ರ ಇಳಿಸ್ಬೋದು ಹಂಗ ಮತ್.
ಹೊರಗ.
ಊಟ ಮಾಡುವ.
ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನಾ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನನಗೆ ಪ್ಲೀಸ್ ಪ್ಲೀಸ್ support ಮಾಡಿರಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಸೊ ಪೇಜನ್ನು ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೇನು ಮಾಡಿದ್ವಿ ಅನ್ನೋದನ್ನು. ಸೊ ಶ್ರಾವಣ ಮಾಸದಲ್ಲಿ ಎಲ್ಲರೂ ದೇವ್ರಿಗೆ ಹೋಗ್ತಾ ಇರ್ತೀರ. ಸೊ ನಾವು ಹೋಗ್ತಾ ಇರೋದು ಯಲ್ಲಮ್ಮನ ಗುಡ್ಡಕ್ಕೆ ಹೋಗಬೇಕು ಅಂದ್ಕೊಂಡಿದ್ವಿ. ಯಲ್ಲಮ್ಮ ಗುಡ್ಡ ಅಂದರೆ ಸೌದತ್ತಿಗೆಲ್ಲ, ನಮ್ಮ ಮನೆ ದೇವರಂತ ಕೊಕಟನೂರು ಯಲ್ಲಮ್ಮ ಮತ್ತು ಅಮ್ಮ ಮಮ್ಮಿಗಳ್ದು ತೆಲಸಂಗ ಯಲ್ಲಮ್ಮ. ಸೊ ಅಲ್ಲಿಗೆ ಹೋಗಬೇಕು. ನಮ್ಮ ಪ್ರತಿ ವರ್ಷ ನಾವು ಹುಟ್ಗಿ ಉಡ್ತೀವಿ ರೀ. ಸೊ ಅದಕ್ಕೋಸ್ಕರ ಹೋಗಬೇಕು. ಹೋಗೋದಾದರೆ ಹೆಂಗೈತಪ್ಪ ಅಂತಂದ್ರೆ ನಮ್ಮ ಕಡೆ ಮನೆಯೆಲ್ಲ ಸ್ವಚ್ಛ ಅಂದರೆ ಕ್ಲೀನ್ ಮಾಡ್ಕೊಂಡು ಬಳಿಕ ಹಾಸಿಗೆ ಎಲ್ಲ ನೀರಾಗ ಹಾಕಿ ಇದೆಲ್ಲ ಮಾಡ್ತೀವಲ್ರಿ. ಮನೆ ಟೋಟಲಿ ಕ್ಲೀನ್ ಮಾಡಿದಾಗನ ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ ಹುಟ್ಗಿ ಓಡೋದು ಇರ್ತೈತೆ ರೀ. ಈ ಶ್ರಾವಣ ಸ್ಟಾರ್ಟ್ ಆತಂದ್ರೆ ಮನೆ ಅಂತೂ ಕ್ಲೀನ್ ಮಾಡೇ ಇರ್ತೀವಿ ರೀ. ಸೊ ಹಾಗಾಗಿ ಮನೆ ಕ್ಲೀನ್ ಆಗೈತಿ, ಹೋಗೇ ಬರಬೇಕು ದೇವ್ರಿಗೆ ಅಂತ ಹೇಳ್ಕರಿಂದ ರೆಡಿ ಆದೀವಿ ರೀ. ಅಂದ್ರೆ ಸಂಡೇ ಇತ್ತು, ಸಂಡೇ ದಿನ ಹೋಗತ್ತಿದ್ದೀವಿ. ಆಕಿ ವಾರದ ದಿನ ಹೋಗ್ಬೇಕು ರೀ, ಮಂಗಳವಾರ ಅಥವಾ ಶುಕ್ರವಾರ ಅಂತ ಅಂದ್ಕೊಂಡಿದ್ವಿ. ಬಟ್ ಮಕ್ಕಳ ಸ್ಕೂಲೆಲ್ಲ ಸೂಟಿ ಇಲ್ಲ ಅಂಥೇಳಿ ಸಂಡೇನ ಪ್ಲ್ಯಾನ್ ಮಾಡಿದ್ವಿ ರೀ, ಸಂಡೇ ಹೋಗ್ಬೇಕಂಥೇಳಿ. ಸೊ ಅವತ್ತಿನ ದಿನ ಅಂದರೆ ನಾವು ಮುಂಜಾನೆ ಇಲ್ಲಿದನ ನೈವೇದ್ಯ ಮಾಡ್ಕೊಂಡು ಹೋಗ್ಬೇಕು ರೀ. ಏನು ನಾವು ಮಾಡಿದ್ವಿ ಎಲ್ಲನೂ ಆಕೆಗೆ ನೈವೇದ್ಯ ತೊಗೊಂಡು ಅಲ್ಲಿ ನಮ್ದು ಹಡ್ಲಿಗೆ ಎಲ್ಲ ತುಂಬೋದಿರ್ತೈತೆ ರೀ. ಸೊ ಅದನ್ನೆಲ್ಲ ನಾವು ವಿಡಿಯೋದಾಗ ತೋರಿಸ್ತೇನೆ. ಸೊ ಹಾಗಾಗಿ ಇಲ್ಲೇನ ನಾವೆಲ್ಲ ಆಕೆಗೆ ನೈವೇದ್ಯ ಎಲ್ಲ ಮಾಡಿಕೊಂಡು ನಾವು ಏನು ಒಯ್ತಿರ್ತೀವಲ್ಲ ಅದನ್ನೆಲ್ಲ ಅಡುಗೆ ಏನೇನು ಒಯ್ತಿರ್ತೀವಲ್ಲ, ಸೊ ಅದನ್ನು ಪೂಜೆ ಮಾಡಿಕೊಂಡು ಮತ್ತು ಹುಡ್ಗಿ ಉಡೋದೈತೆ ಅಂತ ಏನಲ್ರಿ, ಎಲ್ಲರೂ ಗಂಜಿ ಅರ್ಬಿ ಹಾಕ್ಕೋಬೇಕು. ಸೊ ಅದನ್ನು ಎಲ್ಲನೂ ಪ್ರಿಪೇರ್ ಮಾಡೋದು ಮುಂಜಾನೆ ಸ್ವಲ್ಪ ಇದ್ರಾಗ ಹೆಚ್ಚು ಟೈಮ್ ಹೋಗ್ತೈತೆ ರೀ. ಸೊ ಅಡುಗೆ ಎಲ್ಲ ಪಟ ಪಟ ಮುಗಿಸ್ಕೊಂಡು ಮಕ್ಕಳಿಗೂ ರೆಡಿ ಆಗಂತ ಏನ್ರಿ, ಅವರು ಎಲ್ಲ ಅಂದ್ರೆ ಹೋಗ್ಬೇಕಾದ್ರೆ ನೀರು ಅದು ಇದು ಎಲ್ಲ ಬೇಕಾಗ್ತೈತಲ್ಲ, ಸೊ ಅದನ್ನೆಲ್ಲ ತುಂಬ್ಕೊಂಡು ಅವರು ರೆಡಿ ಆಗತ್ತಿದ್ರು. ಮತ್ತು ನಾವು ಅಡುಗೆ ಮಾಡಿ ಅದನ್ನೆಲ್ಲ ಪ್ರಿಪೇರ್ ಮಾಡಿ ಚೀಲದಾಗ ಹಾಕಿ ಇದನ್ನು ನಾವು ಮಾಡತ್ತಿದ್ವಿ ರೀ. ಸೊ ಆಮೇಲೆ ಪೂಜೆ ಮಾಡಿ ಗಾಡಿ ಬಂತ್ರಿ. ಸೊ ಗಾಡಿನೂ ಪೂಜೆ ಮಾಡಿಕೊಂಡು ನಾವು ಹೊಂಟಿವಿ, ಅಂದರೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗಕ್ಕೆ ತಯಾರಾದೀವಿ ರೀ. ಸೊ ಅಲ್ಲಿ ಹೋಗಿ ಕೆಲವೊಂದಿಷ್ಟು ಜನ ಹೆಂಗೈತಿ, ಅಲ್ಲೇ ಗುಡ್ಡಕ್ಕೆ ಹೋಗಿ ಅಲ್ಲಿ ಒಂದಿನ ವಸ್ತಿ ನಿಂತು ಅಡುಗೆ ಮಾಡಿಕೊಂಡು ನೈವೇದ್ಯ ಮುಗಿಸಿ ಏನಾರು ಹುಟ್ಗಿ ಉಡೋದಿತ್ತು, ಹಿಂಗೆ ಮಾಡೋದಿತ್ತು ಎಲ್ಲ ಮಾಡ್ತಿರ್ತಾರೆ. ಬಟ್ ನಮ್ದು ಹೆಂಗೈತಪ್ಪ ಅಂತಂದ್ರೆ ನಾವು ಇಲ್ಲೇನ ಮಾಡ್ಕೊಂಡು ಹೋಗಿ
ಇವ್ ನಮ್ಮ ಅಪ್ಲಡಿ ಆಗ್ಯಾನ.
ನಾವು ಇಲ್ಲೇ ಮನ್ಯಾಗ ನೈವೇದ್ಯ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಗಿ ನೈವೇದ್ಯ ತೋರಿಸಿ ಉಟ್ಗೆ ಉಡೋದು ನಮ್ದು ಏನಿರ್ತೈತೆ ಅದನ್ನೆಲ್ಲ ಅಡ್ಗೆ ತುಂಬೋದೆಲ್ಲ ಮುಗಿಸ್ತೀವಿ ರೀ. ಪ್ರತಿ ವರ್ಷ ಏನಪ್ಪ ಅಂತಂದ್ರೆ ಭಾರತ ಹುಣ್ಣಿಮೆ ಬರ್ತದಲ್ರಿ, ಸೊ ಅವಾಗ ಹೋಗ್ತಿದ್ವಿ ಹುಣ್ಣಿಮೆ ಮುಂದಿಟ್ಕೊಂಡು. ಸೊ ಹೋದ ವರ್ಷ ಏನೋ ಕೆಲಸಗಳು ಇರೋದ್ರಿಂದ ಹೋಗೋದಾಗಿದ್ದಿಲ್ಲ ರೀ. ಹಾಗಾಗಿ ಈ ಶ್ರಾವಣ ಮಾಸದಾಗರೆ ಹೋದ್ರೆ ಆಯ್ತು ಅಂತೇಳಿ ಮಮ್ಮಿನೂ ಅಂದ್ಲು. ನಾವು ಅವಾಗ ಹೋಗಿಲ್ಲ, ಇವಾಗ ಶ್ರಾವಣನೂ ಐತಿ, ಹೋಗೋಷ್ಟು ಉಟ್ಗೆ ಉಡೋದು ಆತು, ಎರಡೂ ಕಡೆ ಹೋಗಿ ಬರೋದಾತು ಅಂಥೇಳಿ ಅನ್ನೋಣ ಹಿಂದಿನ ದಿವಸ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿವ್ರಿ. ಈ ಉಟ್ಗೆ ಉಡೋದು ಏನಪ್ಪ ಅಂತಂದ್ರೆ ಒಂದಿಷ್ಟು ಮಂದಿಗೆ ಗೊತ್ತಿರ್ತೈತೆ ರೀ, ಒಂದಿಷ್ಟು ಮಂದಿಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಆ ತಾಯಿಗೆ ನಾವು ಬೇಡ್ಕೋಬೇಕ್ರಿ, ನಮ್ಮಲ್ಲಿರುವ ನೆಗೆಟಿವ್ ಶಕ್ತಿಯನ್ನು ಕಡಿಮೆ ಮಾಡು, ಹೋಗ್ಲಾಡಿಸು, ಮತ್ತು ನಮಗೆ ಪಾಸಿಟಿವ್ ಶಕ್ತಿಯನ್ನು ನಮ್ಮನ್ನ ಆರೋಗ್ಯವಾಗಿಡು, ನಮ್ಮನ್ನು ಚೆನ್ನಾಗಿಡು, ನಮ್ಮಲ್ಲಿ ಪಾಸಿಟಿವ್ ಎನರ್ಜಿಯನ್ನು ತುಂಬು ಅಂತ ಹೇಳಿ ಬೇಡಿಕೊಂಡು ನಾವು ಉಟ್ಗೆ ಉಡ್ಬೇಕಾಗ್ತೈತೆ ರೀ. ಫಸ್ಟು ನಾವು ಅಲ್ಲಿ ಹೋದ ತಕ್ಷಣ ಕೊಳ ಇರ್ತದೆ ರೀ. ಸೌದತ್ತಿ ಎಲ್ಲ ಆದ್ರೆ ಅದು ದೊಡ್ಡ ಕೊಳನ ಐತ್ರಿ. ಬಟ್ ಇಲ್ಲಿ ಹೆಂಗಪ್ಪ ಅಂತಂದ್ರೆ ಕೊಗಟ್ನೂರ್ನಾಗೆಲ್ಲ ಅಷ್ಟು ಒಂದು ಸಣ್ಣ ಟ್ಯಾಂಕರ್ ಟೈಪ್ ಮಾಡ್ಯಾರು, ಅಲ್ಲೇ ಹೋಗಿ ನಾವು ಸ್ನಾನ ಮಾಡ್ಬೇಕಾಗ್ತೈತೆ ರೀ. ಅಲ್ಲಿ ಹೋಗಿ ಫಸ್ಟ್ ನಾವು ಹೋದ್ರ ಪ್ಲೇ ಸ್ನಾನನ ಮಾಡ್ಕೋಬೇಕ್ರಿ. ಆಮೇಲೆ ನಾವು ಅಂದರೆ ಆ ಬಟ್ಟೆ ಈಗ ಏನು ಹಾಕ್ಕೊಂಡಿರ್ತೀವಲ್ಲ ಆ ಬಟ್ಟೆನ ಅಲ್ಲೇ ಬಿಡಬೇಕು. ನಾವು ಹೊಸ ಬಟ್ಟೆನ ಉಟ್ಗೆ ಉಡ್ಲಿಕ್ಕೆ ಅಂತೇಳಿ ನಾವು ಹೊಸ ಬಟ್ಟೆನ ಖರೀದಿ ಮಾಡಬೇಕಾಗ್ತೈತಿ. ಆ ಹೊಸ ಬಟ್ಟೆನ ಒಂದೂ ಬ ನಾವು ಹಳೆ ಅರ್ಬಿನ ಹಾಕ್ಕೋಬಾರ್ದು, ಪ್ರತಿಯೊಂದನ್ನು ಹೊಸ ಬಟ್ಟೆ ಹಾಕ್ಕೊಂಡು ನಾವು ಅಲ್ಲಿ ಹೋಗಿ ಉಟ್ಗೆ ಉಡ್ಬೇಕ್ರಿ.
ಉದೋ ಉದೋ ಎಲ್ಲಮ್ಮ ನಿನ್ನ ನಾಲ್ಕು ಉಧೋ ಉಧೋ ಉಧೋ. ಕೊಕಟನೂರ್ ಎಲ್ಲಮ್ಮ ನಿನ್ನ ನಾಲ್ಕು ಉಧೋ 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 ಉಧ. ಲಮ್ಮ ನಿನ್ನ ನಾಲ್ಕು ಉಧೋ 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 ಉಧ. ದೆವ್ವ ನಿನ್ನ ನಾಲ್ಕು ಉಧೋ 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 ಉಧೋ.
ನಾವೆಲ್ಲರೂ ದೇವ್ರಿಗೆ ಹೊಂಟಿವಿ ಅಂದ್ರೆ ಫಸ್ಟ್ ಆ ದೇವ್ರದ ನಾಮ ಅಂದ್ರೆ ಹೆಸರು ತಗೊಂಡು ಆ ದೇವರ ಸ್ಮರಣೆಯನ್ನು ಮಾಡಿಕೊಂಡು ನಾವು ಮುಂದೆ ಹೋಗ್ಬೇಕಾಗ್ತೈತೆ ರೀ. ಸೊ ನಾವು ಇದನ್ನ ಪಾಲಿಸ್ತೀವಿ ರೀ. ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಾದ್ರಂತೂ ಎಲ್ಲರೂ ಹಿಂಗೆ ಹೇಳೇ ಹೇಳ್ತಾರೆ ರೀ.
ತವ ಸುಪ್ರಭಾತಂ ಸುಪ್ರಭಾತಂ.
ಎಲ್ಲ ಹಿಂಗೆಲ್ಲ ಮಾಡ್ಕೊಂಡ ಹಿಂಗೆಲ್ಲ ಕಳ್ಕೊಂಡ್ರಿ ನಿಮ್ ಮ್ಯಾಗ ನೋಡ್ಲಾಕ ಆಗೋದಿಲ್ಲ.
ಜಯ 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 ರೇಣುಕಾಂಬೆ, ಜಯ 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 ರೇಣುಕಾಂಬೆ, ಜಯ ಜಗದಾ.
ನಾವು ಯಾವುದೇ ದೇವ್ರಿಗೆ ಹೋಗುವಲ್ಲಕರಿ ಹೋ ದೇವ್ರಿಗೆ ಹೊಂಟೀವಿ ಅಂತೇಳಿ ಫೀಲ್ ಇತ್ತಂದ್ರೆ ಎಷ್ಟೊಂಥರ ಪಾಸಿಟಿವ್ ವೈಬ್ಸು, ಒಂಥರ ಫುಲ್ ಎನರ್ಜಿ ಬಂದಂಗೆ ಇರ್ತದೆ. ನನಗಂತೂ ಹಂಗೆ ಅನ್ನಿಸ್ತದೆ ರೀ. ಸೊ ನಮ್ಮ ಮನೆಯವ್ರಿಗೆಲ್ಲರಿಗೂ ಹಿಂಗೆ ಅನ್ನಿಸ್ತದೆ. ದೇವ್ರಿಗೆ ಫ್ಯಾಮ್ಲಿ ಜೊತೆ ಹೊಂಟ್ರಂತೂ ಎಷ್ಟು ಒಂದು ದೊಡ್ಡ ಹಬ್ಬನ ಮಾಡ್ದೀವಿ ಅನ್ನೋಷ್ಟು ಖುಷಿ ಆಗ್ತದೆ ರೀ ನನಗಂತೂ. ಆಗಲೇ ನಾನು ಊಟಗಿ ಉಡೋದ್ರ ಬಗ್ಗೆ ಹೇಳತ್ತೀನಿ ರೀ. ಅಲ್ಲಿ ನಾವು ಹೊಸ ಬಟ್ಟೆ ಹಾಕೊಂಡು ಬಳಕ ಅಲ್ಲಿ ಜೋಗ್ತೇರು ಇರ್ತಾರೆ ರೀ, ಅವರೆಲ್ಲ ನಮಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲಪ್ಪ ಅಂತಂದ್ರೆ ಅವ್ರು ಹೇಳೇ ಹೇಳ್ತಾರೆ ರೀ. ಸೊ ಅದನ್ನು ಹಾಕೊಂಡು ಬಳಕ ಬೇವಿನ ಸೊಪ್ಪೆಲ್ಲ ನಮ್ಗೆ ಕಟ್ತಾರೆ. ಸೊ ಮಾತಾಡೋದಿಲ್ಲ ರೀ ಅವಾಗ ನಾವು.
ಯಶು ಎಲ್ಲಿ ಹೊಂಟ್ರಿ? ಯಶು ಎಲ್ಲಿ ಹೊಂಟ್ರಿ? ಶಂಭೋ, ಹ? ಶಂಭೋ, ಹ? ಉಡಾಳ.
ಈ ಪಿಕ್ಚರ್ ಹೆಸರೇನು? ಇದು ಶಿವರಾಜ್ ಕುಮಾರ್ ಪಿಕ್ಚರ್ ಹೆಸರೇನಿದೆ?
ಆ ಹುಟ್ಗಿ ಉಡ್ದು ಹೇಳತ್ತೀನಲ್ರಿ, ಮತ್ತೆ ಅರ್ಧ ಆತು. ಅದನ್ನ ಹಂಗೆ ಈ ವಿಡಿಯೋದಾಗ ಕಂಟಿನ್ಯೂಸ್ ಆಗಿ ಹೇಳ್ಕೊತ ಹೋಗ್ತೀನಿ ರೀ. ನಾವು ಮಾಡಿದ್ದು ಇದ್ರಾಗ ತೋರ್ಸೇನಿ, ಸೊ ನಿಮ್ಗೆ ಗೊತ್ತಾಗ್ತದೆ. ಆಮೇಲೆ ಏನೈತಪ್ಪ ಅಂತಾರೆ, ಆ ಬೇವಿನ ಸೊಪ್ಪು ಕಟ್ಕೊಂಡು ಬಳಕ ನಾವು ಮಾತಾಡೋದಿಲ್ಲ ರೀ. ಆಮೇಲೆ ನಾವು ದೇವ್ರಿಗೆ ಹೋಗಬೇಕು.
उसके आने से जैसे चल के आई है खुश किस्मती, सारी महफिल की वो जान बनी है, क्या कहना उसका आफरीन, मुफलिस के दिल का अरमान।
ಸೂರ್ಯಕೊಂಡ್ ಭಾಳ ಹಾಕ್ಯಾರ.
ಮಕ್ಕಳು ನಾವು ಅಂತೂ ಫುಲ್ಲ ಹೋಗ್ತಾ ಅಷ್ಟು ಎಂಜಾಯ್ ಮಾಡ್ಕೋತ ಅಷ್ಟು ಖುಷಿಯಿಂದ ದೇವ್ರಿಗೆ ಹೋದೀವಿ ರೀ.
ಹಾ, ಇದೆ ಇದೆ ಇದೆ.
ಮಾಡ್ಲಾಕ ಹೂ ಹೊಳ್ಯಾಗ.
ಮಳೆ ಬಿಲ್ಲೆ ಮಳೆ ಬಿಲ್ಲೆ. ಹಾ.
ಅಜ್ಜ ಅಜ್ಜಿಗೆ ದೇವ್ರ ಹಾಡ ಕನ್ನಡ ಸಾಂಗ್ ಅಂದರೆ ಇಷ್ಟ. ಇವ್ರಿಗೆ ಹೆಂಗೈತಿ, ಸ್ವಲ್ಪ ಹಿಂದಿ ಎಲ್ಲ ನೋಡ್ತಿರ್ತಾರಣ್ಣ, ಇವರೆಲ್ಲ ಹಿಂದಿ ಸಾಂಗ್ ಕೇಳ್ತಾರೆ. ನಾನು ಅವ್ರ ಜೋಡಿಗೆ ಕೂಡಿ ಸ್ವಲ್ಪ ಹಿಂದಿ ಸಾಂಗನ ಕೇಳ್ತಾ ಇರ್ತೀನಿ ರೀ. ಹಾಗೆ ಕನ್ನಡ ಸಾಂಗು, ದೇವ್ರ ಸಾಂಗು, ಹಂಗೆ ಎಲ್ಲನೂ ಬರೀ ಹಿಂದಿನೇ ಕೇಳ್ತೀನಂತಲ್ಲ, ಎಲ್ಲ ಸಾಂಗು ಕೇಳ್ತೀರಿ. ಎಲ್ಲ ಸಾಂಗ್ದು ಮ್ಯೂಸಿಕನ್ನು ಎಂಜಾಯ್ ಮಾಡ್ತೀವಿ.
सबसे तू है सबसे तू नामुमकिन
कोई चेहरा मिल पाना। दिल मेरा चाहे जब भी तू आए, तुझसे मैं कह दूं वापस ना जाना। बाहों में तेरी सारी शब जागूं, आंखों से देखूं सुबह।
ಇಲ್ಲ ಅಲ್ಲ.
ನಮ್ಮ ಊರಿಂದ ಏನು ಭಾಳ ದೂರ ಇಲ್ರಿ, ಇದು ಅಥಣಿ ಡಿ ತಾಲೂಕೊಳಗೆ ಬರ್ತದೆ. ಸೊ ಕೊಕಟ್ನೂರು ಅಂಥೇಳಿ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ತೆಲ್ಸಂಗು ಐತ್ರಿ. ಸೊ ಒಂದು ಸ್ವಲ್ಪ ಒಂದು ತಾಸು ಅನ್ನೋಕೆ ಒಂದು ತಾಸ್ನ್ಯಾಗ ನಾವು ಆ ಊರಿಗೆ ಮುಟ್ತೀವಿ ರೀ. ಸೊ ಹಂಗೆ ಹೋಗ್ಬೇಕಾದ್ರೆ ನಾನು ಆಗಲೇ ಉಟ್ಗೆ ಉಡೋದ್ರ ಬಗ್ಗೆ ಅರ್ಧ ಹೇನ್ರಿ, ಅದನ್ನ ಹಂಗೆ ಕಂಟಿನ್ಯೂ ಮಾಡ್ತೀನಿ. ನಾವು ಅದನ್ನು ಸೊಪ್ಪು ಕಟ್ಕೊಂಡು ಬಳಕ ಅವ್ರ ಜೋಗ್ತಿಯವರು ಮುಂದೆ ಅದು ಹಾಡನ್ನು ಹಾಡ್ಕೊಂತ ಹೋಗ್ತಿರ್ತಾರೆ. ನಾವು ಅವ್ರ ಹಿಂದೆ ಹೋ ಅವ್ರ ಹಿಂದೆ ಹೋಗ್ಕೊಂತ ಆ ದೇವ್ರ ಗುಡಿ ಒಂದು ಸುತ್ತು ಹಾಕ್ಬೇಕು ರೀ. ಸುತ್ತು ಹಾಕಿದ ಬಳಿಕ ಅಲ್ಲಿ ಉಟ್ಗಿ ಇಳಿಸೋರು ಇರ್ತಾರೆ ರೀ. ಸೊ ಅವರು ನಮ್ಗೆ ನೀರನ್ನು ಸಿಂಬಿಡಿಸಿ ಆಮೇಲೆ ಅದನ್ನು ಸೊಪ್ಪೆಲ್ಲ ಕಟ್ಟಿರ್ತಾರಲ್ರಿ, ಅದನ್ನು ತೆಗಿತಾರು, ಭಂಡಾರೆಲ್ಲ ಹಚ್ತಾರು. ನಾವು ಆ ಸೊಪ್ಪು ಕಟ್ಕೊಂಡಾಗ ಮುಂಚೆನೇ ಅಲ್ಲಿ ದೇವರಿಗೆಲ್ಲ ನಮಸ್ಕಾರ ಮಾಡಿ ಆಮೇಲೆ ಅದನ್ನು ಹುಟ್ಗೆಲ್ಲ ಬಿಚ್ಕೋಬೇಕ್ರಿ. ನಾವು ಬಿಚ್ಚೋದಿಲ್ಲ, ಅಲ್ಲಿ ಬಿಚ್ಚೋರು ಇರ್ತಾರೆ. ಸೊ ಈ ಹುಟ್ಗಿ ಉಡೋದು ಜೋಗ್ತಿಯವರು ಇಂತಿಷ್ಟು ಅಂಥೇಳಿ ದಕ್ಷಿಣ ತೊಗೋತಿರ್ತಾರೆ, ಅವ್ರಿಗೆ ನಾವು ದಕ್ಷಿಣ ಕೊಡ್ಬೇಕಾಗ್ತೈತೆ ರೀ. ಸೊ ಕೊಟ್ಟು ಆಮೇಲೆ ನಾವು ಇದನ್ನೇನು ಹುಟ್ಗಿ ಉಡೋದು ಇದೆಲ್ಲ ಮುಗಿತೈತ್ರಿ. ನಾವು ಅಲ್ಲೇ ಅವಾಗ ಬೇಡ್ಕೋಬೇಕ್ರಿ ದೇವ್ರಿಗೆ, ನಮಗೇನು ಬೇಕು, ಆರೋಗ್ಯ ಬೇಕಾ, ಮಕ್ಳಿಗೆ ವಿದ್ಯಾಬುದ್ಧಿ ಬೇಕಾ, ಅಥವಾ ಎಲ್ಲಮ್ಮ ದೇವಿಗೆ ಅಂತೂ ಸೌಂದರ್ಯದ ಬಗ್ಗೆ ಬೇಡ್ಕೋಬೇಕ್ರಿ. ಯಾಕಂದ್ರೆ ಆಕಿ ಅದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾಳೋ ಅಂತ ಹೇಳ್ಕಂದ್ರೆ ಮೊದಲಿಂದನೂ ಐತಿ. ಸೊ ಹಾಗಾಗಿ ಏನಾರ ನಿಮ್ಗೆ ಆ ಥರನೂ ಬೇಕಾಗಿದ್ರೂ ಬೇಡ್ಕೋಬೋದು ರೀ. ಎಲ್ಲಮ್ಮ ತಾಯಿ ನೆರವೇರಿಸೇ ನೆರವೇರಿಸ್ತಾಳೆ. ಸೊ ನಾನಿಲ್ಲಿ ಮಾಡೋದನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ತೋರ್ಸೀನಿ ರೀ. ಒಂದಿಷ್ಟು ಏನಾತಪ್ಪ ಅಂತಂದ್ರೆ ಅದು ನೀರು ಹಾಕೊಂಡು ಬಳಕ ನಾವು ಮಾತಾಡೋದಿರಂಗಿಲ್ಲ ರೀ. ಸೊ ಹಾಗಾಗಿ ಮಮ್ಮಿಗೆ ಹುಟ್ಗಿ ಅಂದ್ರೆ ಇದು ವಿಡಿಯೋ ಎಲ್ಲ ಮಾಡೋಕೆ ಬರಂಗಿಲ್ಲ. ಆಕಿಗೆ ಫೋಟೋ ಅಷ್ಟೇ ತೆಗೆದು ಕ್ಯಾಮ್ರಾ ಆನ್ ಮಾಡಿಕೊಟ್ರೆ ಫೋಟೋ ಅಷ್ಟೇ ತೆಗ್ಯಾಕೆ ಬರ್ತೈತಿ, ವಿಡಿಯೋ ಹೆಂಗೆ ಮಾಡೋದು ಅಂತ ಹೇಳಿ ಮಮ್ಮಿಗೆ ಗೊತ್ತಾಗ್ಲಿಲ್ಲ ರೀ. ಸೊ ಅವಾಗ ನಾವು ಅದು ಮಾತಾಡೋದು ಇರಂಗಿಲ್ಲ, ಹೇಳೋದು ಇರಂಗಿಲ್ಲ ಅನ್ನೋಣ, ಎಷ್ಟು ಮಾಡ್ತಾ ಮಾಡಲಿ ಬಿಡು ಮಮ್ಮಿ ಅಂತ ಹೇಳ್ತಾರಂದ ನಾವು ಅಷ್ಟೇ ಸುಮ್ಮ ಆದೀವಿ ರೀ. ಅಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳು ಕ್ಯಾಪ್ಚರ್ ಆಗಲಿಲ್ಲ ರೀ. ಲಾಸ್ಟ್ ನಾವು ಮೂಮೆಂಟ್ನ್ಯಾಗ ಅದನ್ನು ಹುಟ್ಗಿ ತೆಗಿಬೇಕಾದ್ರೆ ಅಷ್ಟೇ ವಿಡಿಯೋ ಅದನ್ನು ಮಾಡ್ಕೊಂಡಿದ್ದು ಬಂದೈತೆ ರೀ. ಬಟ್ ನಾವು ಆ ಸುತ್ತ ದೇವ್ರ ಸುತ್ತ ಹಾಕೋದು ಮತ್ತು ಅಲ್ಲಿ ನಮಸ್ಕಾರ ಮಾಡೋ ಹೊತ್ನ್ಯಾಗಿಂದು ಅಲ್ಲಿದ್ದು ವಿಡಿಯೋ ಕ್ಯಾಪ್ಚರ್ ಆಗಲಿಲ್ಲ ರೀ. ಸೊ ಅದು ಒಂದು ಮಿಸ್ ಆಯಿತು. ಅಂದ್ರೆ ಮಮ್ಮಿಗೆ ಅದು ಬರ್ತಿದ್ದಿಲ್ಲ ಅನ್ನೋಣ, ಅದು ಮಿಸ್ ಆಯ್ತು ರೀ. ಬಟ್ ನಾನು ಹೇಳೇನಿ ರೀ ಅದೆಲ್ಲ. ಇಲ್ಲಿ ಈಗ ನಾವು ಹುಟ್ಗಿಯನ್ನು ನಮಗೆ ಹಿಂಗೆ ನಿವಾರಣೆ ತೆಗೆದು ನಮ್ಮ ಹುಟ್ಗಿಯನ್ನು ಬಿಚ್ತಾರೆ ರೀ. ಬಿಚ್ಚಿದ ಬಳಿಕ ನಾವು ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ನಮ್ದು ಏನೈತಿ ಅಂದ್ರೆ ನಾವು ಅಲ್ಲಿ ಹಡ್ಲಿ ಎಲ್ಲ ತುಂಬೋದು ಇರ್ತೈತಲ್ಲ ರೀ, ಅದನ್ನು ತುಂಬಾಕೆ ನಾವು ಇತ್ತು ಹಡ್ಲಿಗೆ ತುಂಬಿದ ಬಳಿಕ ನಾವು ನೈವೇದ್ಯ ತೊಗೊಂಡು ದೇವ್ರಿಗೆ ಹೋಗ್ಬೇಕಾಗ್ತೈತೆ ರೀ. ಒಬ್ಬೊಬ್ಬರು ಐದು ಆ ಬುಟ್ಟಿ ಟೈಪ್ ತೋರ್ಸಾರ, ಅದು ಹಡ್ಲಿಗೆ ತುಂಬೋದು ಅಂತಾರೆ. ಒಬ್ಬೊಬ್ರು ಐದು ತುಂಬ್ತಾರೋ, ಒಬ್ಬೊಬ್ರು ಎರಡು ತುಂಬ್ತಾರೋ. ನಾವು ಮೊದಲಿಂದನೂ ನಮ್ಮ ಅಜ್ಜಿಗಳ ಕಾಲದಾಗಿಂದ ನಾವು ಎರಡು ತುಂಬ್ತೀವಿ ರೀ. ಸೊ ಅದನ್ನು ತುಂಬಿದೀವಿ ನಾವು ಇಲ್ಲೇ.
ಮಂಗಳ ಜೈ ಮಂಗಳ ವಾಲಿಡೋಳ ಗುಡಿಡೋಳ ಲೋಲ್ಯಾಡ್ತಾ ಬರುವು ಡೋಳ ಗುಡಿ ಡೋಳ ಜೋಲಾಡ್ತಾ ಬರುವಳು ಜೋಲಾಡ್ತಾ ಬರುವಳು ತನ್ನ ಮಾಯದ ಪೂಜಾರಿ ಸಂಗಾಟ. ಮಂಗಳ ಜೈ ಮಂಗಳ ಮಂಗಳ ಮಾತುಂಬರಿಗೆ ಚಂಬರಿಗೆ ಕೊಳದವ್ವಾಗ ಎಲ್ಲವ್ವಾಗ ಪರಶುರಾಮಗ ಮಾತಂಗಿ ಅಕ್ಕಯ್ಯ ಜೋಗಯ್ಯ ಕಯ್ಯ ಜೋಗಯ್ಯ ಕಯ್ಯ ಜೋಗಯ್ಯ ಕಯ್ಯ ಜೋಗಯ್ಯ ಎಲ್ಲವ ನಿನ್ನ ನಾಲ್ಕುದ,
ಉಧೋ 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 ಉಧೋ.
ಪರಶುರಾಮ ನಿನ್ನ ನಾಲ್ಕುದ, ತಂಗಿ ಮಾತಂಗಿ ನಿನ್ನ ನಾಲ್ಕುದ, ಜೋಗಬಾಯಿ ಸತ್ಯವ ನಿನ್ನ ನಾಲ್ಕುದ. ಏ
ಅಪ್ಪ ಚಂಬು.
ಸೊ ಅದನ್ನೆಲ್ಲ ತುಂಬಿದು ತುಂಬೋದಂದ್ರೆ ಏನಪ್ಪ, ನಾವು ಇಲ್ಲಿ ಮನ್ಯಾಗ ಏನು ಅಡುಗೆ ಮಾಡ್ಕೊಂಡು ಹೋದಿರ್ತೀವಲ್ಲ ರೀ ನೈವೇದ್ಯ, ಸಜ್ಜಿ ರೊಟ್ಟಿ ತೊಗೋಬೇಕು, ಚಪಾತಿ ಮಾಡ್ಕೊಂಡಿದ್ರೆ ಚಪಾತಿ, ಹೋಳ್ಗೆ, ಹೋಳ್ಗೆ ಮಾಡೋಕಿನ ನಾವು ಅಡ್ಗೆ ತುಂಬಕ್ಕೆ ಹೆಚ್ಚು ಕರಿಗಡ್ಬ ಅಂತ ಹೇಕರಂದು ಅಂದ್ರೆ ಕರ್ಚಿಕಾಯನ ಮಾಡ್ತಿರ್ತೀವಿ ರೀ. ಸೊ ಅದನ್ನು ತೊಗೊಂಡಿದ್ದೀವಿ. ಮತ್ತು ಫ್ರೆಶ್ ಆಗಿ ತುಪ್ಪ ಮಾಡ್ಕೊಂಡ್ರೆ ಅದನ್ನು ತೊಗೋಬೇಕ್ರಿ. ಮತ್ತು ಶೇಂಗಾ ಚಟ್ನಿ ಮಾಡ್ಕೊಂಡ್ರೆ ಅದನ್ನು ತೊಗೋಬೇಕ್ರಿ. ಮತ್ತು ಅಲ್ಲೇ ಸ್ವಲ್ಪ ಕಾಯಿಪಲ್ಯ ಅಂಗಡಿಗಳೆಲ್ಲ ಬಂದಿರ್ತಾವೆ, ಅಂದ್ರೆ ಕಾಯಿಪಲ್ಯ ಹಚ್ಚಿರ್ತಾರಲ್ಲ, ಬದ್ನಿಕಾಯಿ, ಉಳ್ಳಾಗಡ್ಡಿ, ಗಜ್ರಿ ಇಂಥದ್ದೆಲ್ಲ ತೊಗೊಂಡು ಅದನ್ನು ಕೂಡ ನಾವು ಅಲ್ಲಿ ಹಡ್ಲಿಗೆ ತುಂಬೋದು ರೀ. ನಾವು ಕಾಯಿಪಲ್ಯ ಮಾತ್ರ ಅಲ್ಲೇ ತೊಗೋತೀವಿ. ಅಡುಗೆ ಏನು ಮಾಡ್ಕೊಂಡಿರ್ತೀವಲ್ಲ, ಸೊ ಮನ್ಯಾಗಿಂದ ಮಾಡ್ಕೊಂಡಿದ್ದು ಅಡುಗೆ ಓದಿರ್ತೀವಿ ರೀ. ಫಸ್ಟ್ ಒಂದು ಸಜ್ಜಿ ರೊಟ್ಟಿ, ಆಮೇಲೆ ಅದ್ರ ಮೇಲೆ ಚಪಾತಿ, ಆಮೇಲೆ ನಾವು ಅದನ್ನ ಏನೇನು ಕರ್ಚಿಕಾಯಿ ತಂದಿರ್ತೀವಲ್ಲ, ಸೊ ಅವನ್ನೆಲ್ಲ ಹಚ್ಕೊತ ಅದನ್ನು ಒಂಥರ ಬುಟ್ಟಿ ಅದನ್ನು ರೆಡಿ ಮಾಡ್ಬೇಕು ರೀ. ಅವು ಎರಡು ರೆಡಿ ಮಾಡ್ಕೊಂಡು ಹೋಗಿ ನಾವು ಅದನ್ನು ಹಡ್ಲಿಗೆ ತುಂಬೇಕ್ರಿ. ಇದು ಎಲ್ಲಮ್ಮ ದೇವಿ ರೀ, ಅಲ್ಲಿದು ಕೊಕಟನೂರು ಎಲ್ಲಮ್ಮದು. ವಿಡಿಯೋ ಮಾಡಕ್ಕೆ ನಡೆಯಂಗಿಲ್ಲ ಅಂತ ಹೇಳಿದ್ರು, ಸೊ ಫೋಟೋ ಆದ್ರೆ ತಕ್ಕೋರಿ ಅಂತ ಹೇಳಿದ್ರು. ಹಾಗಾಗಿ ನಾನು ಫೋಟೋ ಅಷ್ಟೇ ತೆಗೆದು ಅಪ್ಲೋಡ್ ಮಾಡೀನಿ ರೀ. ಆಮೇಲೆ ಇಲ್ಲಿ ನಾವು ಅದನ್ನ ನೈವೇದ್ಯ ತೊಗೊಂಡು ಹೋಗಿ ಸ್ವಲ್ಪ ಅಂದ್ರೆ ಅಷ್ಟೇನು ಪಾಳೆ ಇದ್ದಿದ್ದಿಲ್ಲ ರೀ, ಭಾಳ ಜನ ಏನು ಇದ್ದಿದ್ದಿಲ್ಲ. ಸೊ ಒಂದು ಸ್ವಲ್ಪ ನಿಂತು ಪಾಳೆ ಹಚ್ಚಿ ಆ ನೈವೇದ್ಯ ಕೊಟ್ಟು ನಮಸ್ಕಾರ ಮಾಡಿ ಹೊರಗೆ ಬಂದು ಕಾಯಿ ಒಡೆಸ್ಕೊಂಡು ಅಲ್ಲಿ ಊದ್ಕಡ್ಡಿ ಎಲ್ಲ ಹೊರಗೆ ಹಚ್ಚೋದೈತಿ. ಸೊ ಅಲ್ಲೆಲ್ಲ ಹಚ್ಚಿ ನಮಸ್ಕಾರ ಮಾಡಿ ಮತ್ತೆ ವಾಪಸ್ ರಿಪೀಟ್ ನಾವು ಎಲ್ಲರೂ ಅಂದ್ರೆ ಹುಟ್ಗಿ ಊಟ ಅದು ಸುತ್ತ ಹಾಕಿ ಬಂದಾಗ ಒಮ್ಮೆ ನಮಸ್ಕಾರ ಮಾಡಿರ್ತೀವಿ ರೀ. ಮತ್ತು ಇದನ್ನ ನೈವೇದ್ಯ ತೊಗೊಂಬಂದು ಅಲ್ಲಿ ಪಾಳೆ ಹಚ್ಚಿ ಒಳಗೆ ಗರ್ಭಗುಡಿಯಾಗ ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ಬಂದ ಬಳಕ ಹೊರಗೆ ಬಂದ ಬಳಕನ ಇಲ್ಲೆಲ್ಲ ಊದಿನ ಕಡ್ಡಿ ಹಚ್ಚೋದಿರ್ತಾರಲ್ಲ, ಮತ್ತೊಮ್ಮೆ ಹೊರಗಿಂದ ಬೆಳಗಿ ನಮಸ್ಕಾರ ಮಾಡಿದ್ವಿ ರೀ. ಸೊ ಇದು ಗುಡಿ ರೀ ಅದು. ನಾನು ಹಂಗೆ ಸ್ವಲ್ಪ ಅಂದ್ರೆ ಹೊರಗಿಂದ ಹಂಗೆ ವಿಡಿಯೋ ಮಾಡ್ಕೊಂಡ್ರಿ. ಅವತ್ತಿನ ರಂಗೋಲಿಯಲ್ಲಿ ಭಾಳ ಚಂದ ತೆಗ್ದಿದ್ರಿ, ಶಿವಂದೆಲ್ಲ ತೆಗ್ದಿದ್ರು, ನಂಗೆ ಭಾಳ ಇಷ್ಟ ಆಯಿತು. ಸೊ ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಮಗಳಂತೂ ಇಲ್ಲಿಂದ ಕೈ ಮುಗಿದು ಏನೇನು ನಮಸ್ಕಾರ ಎಲ್ಲ ಥರ ಮಾಡಿದ್ರಿ. ಆಮೇಲೆ ನಾವು ಇಲ್ಲಿ ಅದು ಮ್ಯಾಲೆ ಮಾತಂಗಿ ಗುಡಿ ಅಂತ ಇರ್ತೈತಿ, ಅಲ್ಲಿ ಹೋದಿವ್ರಿ. ಕೆಳಗೆ ಯಲ್ಲಮ್ಮ ದೇವಿ ದೇವಸ್ಥಾನ, ಹಂಗೆ ಮ್ಯಾಲೆ ಹತ್ಕೊಂತ ಹೋದ್ರೆ ಅಲ್ಲಿ ಮಾತಂಗಿ ಗುಡಿ ಅಂತ ಐತ್ರಿ. ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಉಪ್ಪ ಮತ್ತು ಎಣ್ಣೆ ಒಂದು ಇಟ್ಟಿರ್ತಾರೆ ರೀ. ಸೊ ಆಗಲೇ ಆ ಕಂಬ ನೋಡಿದ್ರಲ್ಲ ನೀವು, ಅದು ಗೊತ್ತಾಗ್ತೈತಿ. ಅಲ್ಲಿ ಅದು ಅದಕ್ಕಿಂತ ಮುಂಚೆನೇ ಅಲ್ಲೆಲ್ಲ ಮಾರಕ್ಕೆ ಕುಂತಿರ್ತಾರೋ, ಅದನ್ನೊಂದು ತೊಗೊಂಡು ನಾವು ಮೋ ನಮ್ಗೆ ಅಲ್ಲಿ ಕಂಬಕ್ಕೆ ಹೋಗೋಣ, ಅದು ನಮ್ಮ ಮೋತಿಗೆಲ್ಲ ಇಳಿಸಿ ಅಲ್ಲಿ ಹಾಕ್ತಾರೆ ರೀ ಅದನ್ನು. ಅಷ್ಟೇ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಅಷ್ಟೇ ಇರ್ತೈತೆ ರೀ. ಅದನ್ನು ಕೊಟ್ಟು ತೊಗೊಂಡು ಅದು ನಾವು ಇಳಿಸಿದ್ವಿ ಅಂದರೆ ಏನಪ್ಪ ಅಂತಂದ್ರೆ ಇಲ್ಲಿ ತೋರ್ಸೇನಿ ನೋಡ್ರಿ, ಇದು ಕಂಬ್ರಿ ಅದ. ಅಲ್ಲಿ ಇಳಿಸಿ ನಮ್ಮ ಮೋತಿ ಮೇಲೆಲ್ಲ ಇಳಿಸಿ ಅದಕ್ಕೆ ಹಾಕ್ತಾರೆ. ಇದು ಆ ವಿಡಿಯೋ ಎದಕ್ಕೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಾನು ಇನ್ನೂ ಇವರು ಅಲ್ಲಿ ಮಗಳು ಎಲ್ಲ ಇದನ್ನ ನಮಸ್ಕಾರ ಮಾಡತ್ತಿಳು, ಅದೆಲ್ಲ ರಂಗೋಲಿದು ವಿಡಿಯೋ ತೆ ಮಾಡತ್ತೀನಿ ನಾನು. ಇಲ್ಲಿ ಬರೋಗುಡ್ದ ಅದು ಮಾಡಿದರು. ಸೊ ನಂದು ಹಂಗೆ ಅವಸರದಾಗ ಆ ಥರನ ಅದು ವಿಡಿಯೋ ಮಾಡಲಿಲ್ಲ. ಅದನ್ನ ಇಳಿಸೋದು ಯಾಕಪ್ಪ ಅಂತಂದ್ರೆ ನಮ್ಮಲ್ಲಿರುವ ನೆಗೆಟಿವಿಟಿ, ಕಣ್ಣು ದೃಷ್ಟಿ ಹೋಗಲಿ, ನಮ್ಮಲ್ಲಿ ಏನೋ ಶನಿ ಇದ್ದರೂ ಅದು ದೂರ ಆಗಲಿ ಅಂತ ಹೇಳ್ಕರಂದ, ದೃಷ್ಟಿದೋಷ ನಿವಾರಣೆ ಆಗಲಿ ಅಂತ ಹೇಳಿ ಕರಂದ ಅದನ್ನು ಇಳಿಸ್ತಾರೆ ಅಲ್ಲಿ. ನೀವು ಹೋದಾಗ ಅದನ್ನು ನೀವು ಕಂಪಲ್ಸರಿ ಮಾಡಿರಿ. ಮಾಡತ್ತಿರ್ತಾರೆ ಎಲ್ಲರೂ, ಬಟ್ ಏನೋ ನಾನು ಹೇಳೇನ್ರಿ, ಯಾಕಂದ್ರೆ ನಾವು ಮಾಡಿದ್ದನ್ನು ಹೇಳಿದ್ನಿ. ಸೊ ಅಲ್ಲಿ ನಮಸ್ಕಾರ ಮಾಡಿ ಕಾಯಿ ಒಡ್ಸ್ಕೊಂಬಂದು ಬಳಕ ನಾವು ನಾಷ್ಟ ಮಾಡಿದೀವಿ ರೀ. ಯಾಕಂದ್ರೆ ನಾವು ದೇವ್ರಿಗೆ ಹೋಗ್ಬೇಕಾದ್ರೆ ಉಟ್ಗಿ ಉಡೋದಿತ್ತಂದ್ರೆ ನಾಷ್ಟ ಮೊದ್ಲನ ಮಾಡೋದಿಲ್ಲ ರೀ. ಅಲ್ಲಿ ಹೋಗಿ ನಾವು ಉಟ್ಗಿ ಉಟ್ಟ ಬಳಕನ ನಾಷ್ಟ ಮಾಡ್ಬೇಕು ರೀ. ಸೊ ಎಲ್ಲರೂ ನಾಷ್ಟ ಮಾಡ್ಕೊಂಡಿವ್ರಿ. ಮತ್ತು ನೆಕ್ಸ್ಟ್ ಇನ್ನು ತೆಲ್ಸಂಗೆ ಹೋಗ್ಬೇಕಂತ ಹೇಳಿ ಕರಿಂದ ಪ್ರಿಪೇರ್ ಆದಿವಿ ರೀ. ಅಲ್ಲಿ ಹೋಗ್ಬೇಕಾದ್ರೆ ಸೇಮ್ ಪ್ರೋಸೆಸ್ ರೀ. ನಾವು ಮತ್ತೆ ಉದು ಉದು ಎಲ್ಲಮ್ಮ ಅಂಥೇಳಿ ಅನ್ಕೊಂತನ ನಮ್ಮ ಪ್ರಯಾಣವನ್ನು ಸ ನಡ್ಸಿದೀವಿ ರೀ. ಇದು ಕೊಗಟ್ನೂರು ಏನೈತ್ಲ ನಮ್ಮ ಮನೆ ದೇವ್ರಿ ಕೊಕಟನೂರ ಎಲ್ಲಮ್ಮ. ಸೊ ಮಮ್ಮಿಗಳ್ದು ಏನೈತಿ ತೆಲ್ಸಂಗ ಎಲ್ಲಮ್ಮ. ಸೊ ಇಲ್ಲಿದೆಲ್ಲ ಮುಗ್ಸಿದ ಬಳಿಕ ನಾಷ್ಟ ಮುಗಿಸ್ಕೊಂಡು ನಾವು ತೆಲ್ಸಂಗೆ ಹೊಂಟೀವ್ರಿ. ಸೊ ತೆಲ್ಸಂಗ ಮಮ್ಮಿಗಳು ಮನೆ ದೇವ್ರು ಇರೋದ್ರಿಂದ ಪಪ್ಪನ ಆಪ್ರೇಷನ್ಕಿಂತ ಮುಂಚೆ ಬರ್ಬೇಕನ್ನೋದಿತ್ತು. ಸೊ ಆ ವರ್ಷ ನಾನು ಸ್ವಲ್ಪ ಏನೋ ಕೆಲಸ ಇರೋದ್ರಿಂದ ಯಾರೂ ಹೋಗಲೇ ಇಲ್ಲರಿ, ಹಾಗಾಗಿ ಉಳ್ದ ಬಿಡ್ತು. ಆಮೇಲೆ ಅಪ್ಪನ ಆಪ್ರೇಷನ್ ಆದ ಬಳಿಕನೂ ಇಷ್ಟು ದಿನ ಅಂದ್ರೆ ಮೂರು ನಾಲ್ಕು ತಿಂಗಳಾಯಿತು ಇನ್ನೂ ಹೋಗಿದ್ದಿಲ್ಲ. ಮತ್ತು ಈಗ ಶ್ರಾವಣ ಐತಿ, ಪಾ ಹೋಗಿ ಅಂದ್ರೆ ಪಪ್ಪಾನು ಒಟ್ಟಿಗೆ ಉಟ್ರಂದ್ರೆ ಅವ್ರಿಗೂ ಸ್ವಲ್ಪ ಆರೋಗ್ಯ ಒಳಗೆ ಸುಧಾರಣೆ ಆಗ್ತದೆ ಅಂಥೇಳಿ ವಿಚಾರ ಮಾಡಿತ್ತು. ಸೊ ಪಪ್ಪಾರಲ್ಲಿ ತೆಲ್ಸಂಗ್ನ್ಯಾಗ ಉಟ್ಗೆ ಉಡೋರಿದ್ರಿ.
ಎತ್ತು ಎತ್ತು
ಇಂಥಲ್ಲೆಲ್ಲ ಮೇಟ್ ಹಾಕೊಂಡೆಲ್ಲ ಅದಾರ.
ಈಕಿ ಬಾ ಸಣ್ಣಕಿದಾಳ್ರಿ, ಅದಕ್ಕ ನನ್ ಮ್ಯಾಲ್ ಕುಂತಾಳ್ರಿ. ಇನ್ನ ಪಾಪು ಅದಾಳು.
ಹೌದಾ ಹೌದಾ.
ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು, ಆಹ ಎಂತ ಮಧುರ ಯಾತನೆ. ಮುದ್ದು ಹುಡುಗಿಯೊಮ್ಮೆ ನನ್ನ ಹಾಗೆ ಸುಮ್ಮನೆ ಅನಿಸುತ್ತಿದೆ ಯಾಕೋ
ಪಪ್ಪ ನೀ ಅಜಿತ್ ಕಡೆ ಕುಂಡ್ರ
ನೀನು ಹೋದರೆ ತಳಮಳ
ಪೂರ್ಣ ಚಂದಿರ ರಜಾ ಹಾಕಿದ ನಿನ್ನಯ ಮೊಗವನು ಕಂಡ ಕ್ಷಣ ಮನೆ ಸೊ ಹಿಂಗೆ ಹೋಗೋ ಹೊತ್ನ್ಯಾಗ ಹಾಡ ಹಾಡೋದು, ಮಕ್ಕಳ ಜೋಡಿ ಖುಷಿ ಖುಷಿ ಆಗಿರೋದು ನಂಗೆ ಭಾಳ ಇಷ್ಟ. ನಮ್ಮ ಮನ್ಯಾಗ ಹಸ್ಬೆಂಡು ಏನು ಅನ್ನೋದಿಲ್ಲ, ಪಪ್ಪ ಮಮ್ಮಿನೂ ಏನೂ ಅನ್ನೋದಿಲ್ಲ ರೀ. ಯಾಕಂದ್ರೆ ನಾನು ಹಾಡು ಮೊದ್ಲಿಂದ ಮೊದ್ಲು ಅಂದ್ರೆ ಪ್ರತಿ ಸಣ್ಣಾಗಿದ್ದಾಗಿಂದನೂ ನನಗೆ ಹಾಡು ಅಂದರೆ ಇಷ್ಟ. ನಮ್ಮ ಮನೆಯೊಳಗೂ ಹೋಮ್ ಥಿಯೇಟ್ರ್ ಹಾಕಿ ನಾನು ಏನೇ ಕೆಲಸ ಮಾಡ್ತಾಯಿದ್ರು ಸಾಂಗ್ ಕೇಳ್ಕೊತ, ನಾನು ಇದೇ ಸಾಂಗ್ ಅದೇ ಸಾಂಗ್ ಅಂತಿಲ್ಲ, ಮೂಡ್ ವೈಸ್ ಸಾಂಗ್ ಕೇಳ್ತೀನಿ ರೀ. ಸೊ ಇಲ್ಲಿ ಮಗಳು ನೋಡ್ರಿ, ಅಲ್ಲೆಲ್ಲ ಭಾಳ ಇದನ್ನಾಗಿತ್ತಣ್ಣ ಮೇಕಪ್ ಮಾಡ್ಕೊಳಕತ್ತಾಳು. ಸೊ ಆಕಿದು ಹಂಗೆ ವಿಡಿಯೋ ಮಾಡ್ಕೊಂಡ್ರಿ. ನಾನು ಸಾಂಗ್ ಕೇಳೋದು ಭಾಳ ಇಂಟ್ರೆಸ್ಟ್ ಮೊದಲಿಂದ. ಸೊ ಹಾಗಾಗಿ ನಾನು ಸಾಂಗ್ ಕೇಳ್ತೀನಿ ಅನ್ನೋದು ನಮ್ಮ ಮನ್ಯಾಗ ಎಲ್ಲರಿಗೂ ಗೊತ್ತೈತಿ. ನಾನೇನ ಹಾಡು ಹಾಡಲಿ ಅಂದರೆ ಹಾಡು ಹಚ್ಕೊಂಡು ಹಿಂಗೆ ಹಾಡ್ತಾ ಹೋದ್ರೆ ಏನೂ ಅನ್ನೋದಿಲ್ಲ. ಒಬ್ಬೊಬ್ರ ಮನ್ಯಾಗ ಒಂದೊಂದು ಥರ ರೆಸ್ಟ್ರಿಕ್ಷನ್ಸು ಇರ್ತಾವೆ, ಹಂಗ್ಯಾಕೆ ಹಾಡ್ತಿ, ಹಿಂಗ್ಯಾಕೆ ಹಾಡ್ತಿ, ಹಿಂಗ್ಯಾಕೆ ಮಾಡ್ತಿ ಅಂತೇಳಿ. ನಮ್ಮ ಮನ್ಯಾಗ ಯಾರೂ ಹಂಗೆ ಅನ್ನೋದಿಲ್ಲ ರೀ.
The place.
White B ನೋಡ್ತೇನೆ.
ಇದು ಏನು ಮಮ್ಮಿ ಅದು? ಅಲ್ಲ, ಇದು ಏನ ಅಂತಾರಲ್ಲ, ಪಾದಗಟ್ಟಿ. ಪಾದಗಟ್ಟಿ ಪಾದಗಟ್ಟ್ಯಾಗ ಏನ ಏನಾರ ಬೇಡ್ಕೊಂಡ ಕಲ್ಲು ಏರ್ಸುದ್ರಿ ಅಲ್ಲಿ. ಪ್ರತಿ ವರ್ಷ ಒಂದ್ ಏರ್ಸೆ ಹೋಗೋದು, ಹಂಗೇನ್ ಇಳ್ಸಂಗಿಲ್ಲ. ಆತಂದ್ರ ಇಳಿಸ್ಬೋದು, ಹಂಗ ಮತ್ತೊಂದ್ ಬೇಡ್ಕೊಂಡ್ ಮತ್ತೊಂದ್ ಏರ್ಸುದ್. ಹಂಗ ತೋರಿಸ್ತೇನ್ರಿ, ನಾವೆಲ್ಲ ಮಾಡ್ತೀವಿ ಈಗ.
ನಾವೀಗ ತೆಲ್ಸಂಗೆ ಬಂದೀವ್ರಿ. ಅಲ್ಲಿ ಫಸ್ಟ್ ಇದು ಪಾದಗಟ್ಟಿ ಐತೈತಿ, ಅಲ್ಲಿ ನಮಸ್ಕಾರ ಮಾಡಿ ಹೊಂಟೀವ್ರಿ.
ಹ್ಞೂ, ಎಲ್ಲಾರ್ದು ನಮಸ್ಕಾರ ಮಾಡಿ ಪ್ರಸಾದ ಹಚ್ಚಪ್ಪ. ನೀನು ದೊಡ್ಡ ಮನುಷ್ಯ ಅಕ್ಕಿ ಈಗ. ಹಾ, ಹಚ್. ಮಾಮಾಗ ಹಸ್ತಾನತ್ಗಪ್ಪ. ಯವ್ವ ಮಾಮ, ಓ ಭಾರಿ ಸೆಂಟಿಮೆಂಟ್ ಅಳ. ಅಕ್ಕಾಗ ಒಂದಿಟ್ಟು ಹಚ್ಚ.
ಚಿಕ್ಕಂದು ಸೋನೊಂದು ಭಾಳ ರೀ ಭಾರಿ ದೋಸ್ತರಿದ್ದಂಗೆ ರೀ ಅವರು. ಅವ್ನು ಬಿಟ್ಟು ಅವ ಇರಂಗಿಲ್ಲ, ಅವ್ನು ಬಿಟ್ಟು ಅವ ಇರಂಗಿಲ್ಲ, ಇಬ್ಬರು ಭಾಳ ಚಂದ ಆಡ್ತಿರ್ತಾರೆ ರೀ. ಆಮೇಲೆ ನಾನು ಇಲ್ಲೇ ಬೇಡ್ಕೊಂಡು ಅದೇನೋ ಏರ್ಸೋದಂತ ಏನಲ್ರಿ, ಸೊ ಅದನ್ನ ಕಲ್ಲು ಒಂದು ಏರ್ಸ್ಬೇಕ್ರಿ. ಅದು ಗುಡ್ಡದ ಟೈಪ್ ಆಗಿಬಿಟ್ಟತ್ರಿ, ಎಲ್ಲರೂ ಬೇಡ್ಕೊಂಡು ಏರಿಸ್ತಾರೆ ಅಲ್ಲಿ. ಸವದತ್ತಿ ಒಳಗಾದ್ರೆ ಪರಶುರಾಮನ ಕೊಳ್ಳ ಅಂತ ಐತಲ್ಲ, ಅಲ್ಲಿ ಹೋಗಿ ಆ ಗುಡ್ಡದ ಮೇಲೆ ನಾವು ಏನಾದರೂ ಬೇಡ್ಕೊಂಡು ನಾವು ಕಲ್ಲನ್ನು ಏರ್ಸಿ ಬರ್ಬೋದು ರೀ. ಇಲ್ಲಿ ಹಿಂಗೈತ್ರಿ ಪಾದಗಟ್ಟಿ ಐತೆ ಅಂಥೇಳಿ ಅಲ್ಲಿ ಮಾಡ್ಬೋದು ರೀ ಇದು. ಇಲ್ಲಿ ನಾನು ಅಲ್ಲಿ ಏನಲ್ರಿ, ಸೇಮ್ ಕೊಗಟ್ನೂರ್ನಾಗ ನಾವು ಹೆಂಗೆ ಉಟ್ಗಿ ಉಟ್ಟಿವಲ್ರಿ, ಸೇಮ್ ಪಪ್ಪಾನು ಇಲ್ಲಿ ಹಂಗೆ ಜಳಕ ಮಾಡ್ಕೊಂಬಂದು ಉಟ್ಗಿ ಉಡಿದ್ರಿ. ಸೊ ಸೇಮ್ ಅಲ್ಲಿದೇನು ಪ್ರೊಸೆಸ್ ಐತಲ್ಲ ಇಲ್ಲಿ ಹಂಗೆ ಮಾಡಾಕತ್ತಿದ್ವಿ ರೀ. ಮತ್ತು ಫಸ್ಟ್ ಅಲ್ಲಿನೂ ಹಡ್ಲಿಗೆ ತುಂಬೋದು, ಮತ್ತು ದೇ ಆಮೇಲೆ ದೇವ್ರಿಗೆ ನೈವೇದ್ಯ ಒಯ್ದು ನಮಸ್ಕಾರ ಮಾಡೋದು ನಾನು ಈಗಾಗಲೇ ಹೇಳೀನಲ್ರಿ, ಸೇಮ್ ಅದ ಪ್ರೊಸೆಸ್ನಾಗನ ಇಲ್ಲಿ ಮಾಡಿದೀವಿ ರೀ. ಇದಾದಮೇಲೆ ಅಂದ್ರೆ ನಾವು ಇಲ್ಲೇ ಊಟ ಮಾಡಬೇಕು ಅಂತ ಹೇಳ್ಕಂಡು ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಅಲ್ಲಿ ನಾಷ್ಟ ಮಾಡೋದು ಆಯಿತು, ಮತ್ತು ಇಲ್ಲಿಗೆ ಬರುತ್ತಕ್ಕ ಅಂದ್ರೆ ಊಟದ ಟೈಮ್ ಆಗಿತ್ತು. ಸೊ ಹಾಗಾಗಿ ಇಲ್ಲಿ ಊಟದ್ದೆಲ್ಲ ಸಜ್ಜು ಮಾಡಿದ್ವಿ ರೀ. ಮಮ್ಮಿ ಇಲ್ಲಿ ಹಡ್ಲಿಗೆ ತುಂಬಾತಾಳ ನೋಡ್ರಿ, ಸೇಮ್ ಹಿಂಗೆ ತುಂಬೋದು ನಾನು ಆಗಲೇ ಹೇಳಿನಲ್ರಿ, ಹಂಗೆ ಇಲ್ಲಿ ತುಂಬಾತೀವಿ ರೀ.
ಇಲ್ಲಿ ಹಡ್ಲಿ ಎಲ್ಲ ತುಂಬೋದು ಮುಗಿದ ಬಳಿಕ ನೈವೇದ್ಯ ಮಾಡ್ಕೊಂಡು ದೇವ್ರ ದರ್ಶನಕ್ಕಂತ ಹೋದೆವು ರೀ. ಸೊ ಇಲ್ಲಿ ದೇವ್ರ ದರ್ಶನ ಹೆಂಗಪ್ಪ ಅಂತಂದ್ರೆ ಅವತ್ತಿನ ಡೇ ನಮ್ದು ಹೆಂಗಾಗಿತ್ತು, ಸಂಡೇ ಇತ್ತನ ಎಲ್ಲಿ ಪಾಳೆನೇ ಇದ್ದಿದ್ದಿಲ್ಲ ರೀ. ಸೊ ಡೈರೆಕ್ಟಾಗಿ ದರ್ಶನ ಸಿಕ್ತು ನಮ್ಗೆ. ಆ್ಯಕ್ಚುಲಿ ಇದು ಚಲೋ ಅನಿಸ್ತೈತೆ ನನಗೆ. ಪಾಳೆಗೆ ನಿಂತು ಅಂದ್ರೆ ಭಾಳ ಟೆನ್ಷನ್ ಆಗ್ತೈತೆ ರೀ. ಅಲ್ಲಿ ಮೂರ್ತಿದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನ್ರಿ. ಇಲ್ಲಿ ಮೂರ್ತಿ ಹೆಂಗೈತಪ್ಪ ಅಂದ್ರೆ ತುಂಬ ಅಗಲವಾದ ಮುಖ ಐತಿ, ಭಾರಿ ಕ್ಲಿಯರ್ ಅಂದ್ರೆ ನೋಡಾಕು ಭಾಳ ಚಂದ ಐತ್ರಿ ಈ ಮೂರ್ತಿ. ಸೊ ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಿ, ಯಾಕಂದ್ರೆ ಮತ್ತೆಲ್ಲರೇ ವಿಡಿಯೋ ಮಾಡೋಣ ಮಾಡೋದಿಲ್ಲ ಮಾಡೋದೈತಿ ಅಂತ ಅನ್ಬಾರ್ದು ಅಂತ ಹೇಳಿ ಅಷ್ಟ ಸ್ವಲ್ಪ ದೂರಿಂದ ವಿಡಿಯೋ ಮಾಡ್ಕೊಂಡು ಇದ್ರಾಗ ತೋರ್ಸೇನ್ರಿ. ಅಲ್ಲಿದ್ದು ಮೂರ್ತಿ ರೀ ಅದು ಗರ್ಭಗುಡಿ ಒಳಗಿಂದ ಎಲ್ಲಮ್ಮನ ಮೂರ್ತಿ. ಆಮೇಲೆ ಅಲ್ಲಿದೆಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಬಂದ ಬಳಿಕ ಅಷ್ಟ್ರು ಕೂಡಿ ಊಟ ಮುಗಿಸ್ಕೊಂಡಿವ್ರಿ. ಊಟ ಮುಗಿಸ್ಕೊಂಡು ಇನ್ನು ಮತ್ತು ಅಲ್ಲಿದು ಅದು ಮುಗೀತಲ್ರಿ ಕೊಗಟ್ನೂರು, ಮತ್ತು ಇಲ್ಲಿ ತೆಲ್ಸಂಗ ಇಲ್ಲಿ ಬಂದಿದ್ದು ಇಲ್ಲೇ ಮುಗಿತ್ ಮುಗೀತು. ಸೊ ಇನ್ನು ಡೈರೆಕ್ಟ್ ಊರಿಗೆ ಹೋಗ್ಬೇಕಂತೇಳಿ ರೆಡಿ ಆದೀವಿ ರೀ. ಸೊ ಇಲ್ಲೇ ನಾವು ಏನಾರ ಕುಂಕುಮ ಭಂಡಾರ ಎಲ್ಲ ತಗೋದಿತ್ತಂದ್ರೆ ಜಾಸ್ತಿ ನಾವು ಹಿಂಗೆ ಎಲ್ಲಮ್ಮನ ಗುಡ್ಡಕ್ಕೆ ಬಂದಾಗ ದೇವಸ್ಥಾನಕ್ಕೆ ಹೋದಾಗ ನಾನು ಹೆಚ್ಚು ಕುಂಕುಮ ಎಲ್ಲ ಖರೀದಿ ಮಾಡ್ತೀನಿ ರೀ. ಭಂಡಾರ ಅಕ್ಕಿ ಪ್ರಸಾದ ಅಂಥೇಳಿ ಆಕಿದನ್ನು ಸ್ವಲ್ಪ ಖರೀದಿ ಮಾಡಿರ್ತೀವಿ ರೀ, ದೇವ್ರಿಗೆ ಹಚ್ಚಾಕು ಆಯ್ತು ಅಂಥೇಳಿ. ಅಲ್ಲಿ ಜಾಸ್ತಿ ಯಾವ ಅಂಗಡಿ ಇದ್ದಿದ್ದಿಲ್ಲ ನಾನು, ಸ್ವಲ್ಪ ಒಂದೇ ಅಂಗಡಿ ಇತ್ತನ, ಅಲ್ಲಿ ಫಳಾರ ಮತ್ತು ಸ್ವಲ್ಪ ಕುಂಕುಮನ ಖರೀದಿ ಮಾಡಿದ್ವಿ. ಅಲ್ಲಿ ಕೊಗಟ್ನೂರ್ನಾಗ ಭಾಳ ಇದ್ದು ರೀ ಅಂಗಡಿ, ಅಲ್ಲಿ ಸ್ವಲ್ಪ ಕುಂಕುಮ ಭಂಡಾರ ಎಲ್ಲ ಖರೀದಿ ಮಾಡಿದ್ವಿ. ಸೊ ಇವಾಗ ನಮ್ಗೆ ಎರಡೂ ಕಡೆ ದರ್ಶನ ಅಂತೂ ಭಾಳ ಚಲೋ ಆಯ್ತು. ಸೊ ಏನೂ ತೊಂದರೆ ಆಗಲಿಲ್ಲ ರೀ, ಆರಾಮ್ ಹೋಗಿ
ಶಿವಲಿಂಗ ಕುಂಕೋತ ಸ್ಲೋ ಮಾಡ್ತಿಲ್ಲ ಎಸಿ. ಹಾ.
ಎರಡೂ ದೇವಸ್ಥಾನದಾಗ ನಾವು ಆರಾಮ ದರ್ಶನ ಮಾಡ್ಕೊಂಡಿವಿ ರೀ. ಸೊ ಈ vlog ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching ಎಲ್ಲರಿಗೂ. ಮತ್ತು ಮುಂದಿನ ವಿಡಿಯೋದಾಗ ಹೊಸ ವಿಷಯದೊಂದಿಗೆ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ. Thanks for watching ಎಲ್ಲರಿಗೂ. ಹಂಗೆ support ಮಾಡೋದನ್ನು ಕೂಡ ಮರಿಬೇಡ್ರಿ. ಬಾಯ್ ಎಲ್ಲರಿಗೂ.